ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ 4. ಮೈಸೂರಿನ ಅಗರವಾಲ್ ಸಮಾಜದ ವತಿಯಿಂದ ಬೋಗಾದಿಯ ಆರಂಭ್ ಫಾರ್ಮ್ನಲ್ಲಿ ಹರಿಯಾಲಿ ತೀಜ್ ಸಾವನ್ ಉಯ್ಯಾಲೆ ಹಬ್ಬವನ್ನು ಆಚರಿಸಲಾಯಿತು. ಮೊದಲಿಗೆ ಶಿವ ಪಾರ್ವತಿ ಹಾಗೂ ಮಹಾರಾಜ ಅಗ್ರಸೇನರ ಆರಾಧನೆಯೊಂದಿಗೆ ಕಾರ್ಯಕ್ರಮವನ್ನು ಆರಂಭಿಸಲಾಯಿತು. ಈ ಆಚರಣೆಯಲ್ಲಿ ನೃತ್ಯ, ಕ್ರೀಡೆ, ಹಾಡುಗಾರಿಕೆ, ಈಜು ಇತ್ಯಾದಿಗಳನ್ನು ನಡೆಸಿ ಆನಂದಿಸಲಾಯಿತು. ಈ ಸಂದರ್ಭದಲ್ಲಿ ಮಹಿಳೆಯರು ತಮ್ಮ ಕೈಗಳಿಗೆ ಗೋರಂಟಿ ಹಚ್ಚಿ ಇತರ ಮಹಿಳೆಯರಿಗೆ ಬಳೆಗಳನ್ನು ಅರ್ಪಿಸಿದರು. ಸಮಾಜದ ವಾರ್ಷಿಕ ಮಹಾಸಭೆಯನ್ನು ಸಹ ಈ ಆಚರಣೆಯಲ್ಲಿ ಹಮ್ಮಿಕೊಂಡು ಇದರಲ್ಲಿ 2023-24ನೇ ಸಾಲಿನ ಆದಾಯ ವೆಚ್ಚದ ವಿವರಗಳನ್ನು ಮಂಡಿಸಲಾಯಿತು. ಅನ್ನ ಸಂತರ್ಪಣೆ ಹಾಗೂ ಉತ್ಸವದ ವ್ಯವಸ್ಥೆಗಾಗಿ ಮಹಿಳಾ ಮಂಡಲದ ಸಂಯೋಜಕಿ ದೀಪಾ ಜಲುಕಾ, ಅಂಜು ಗೋಯಲ್, ದೀಪಿಕಾ, ದಿವ್ಯಾ ಬೆಳಮಿತ್ತಲ್ ಮೊದಲಾದವರ ಶ್ರಮ, ಸಮಾಜಮುಖಿ ಕಾರ್ಯದಲ್ಲಿ ಸರ್ವ ಸದಸ್ಯರ ಆರ್ಥಿಕ ಸಹಕಾರ ಹಾಗೂ ಉಪಸ್ಥಿತಿಯನ್ನು ಅಧ್ಯಕ್ಷ ಡಾಕ್ಟರ್ ಕೃಷ್ಣ ಮಿತ್ತಲ್ ಶ್ಲಾಘಿಸಿ ಕೃತಜ್ಞತೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಪವನ್ ಕೇಡಿಯಾ, ಕಾರ್ಯದರ್ಶಿ ಪಂಕಜ್ ಆರ್ಯ, ಮಾಜಿ ಅಧ್ಯಕ್ಷರಾದ ಬ್ರಜ್ಮೋಹನ್ ಬನ್ಸಾಲ್, ಮಾಜಿ ಕಾರ್ಯದರ್ಶಿ ಕಪಿಲ್ ಬಗಾಡಿಯಾ, ಗೌರವ್ ಅಗರ್ವಾಲ್, ಹೇಮಂತ್ ಬನ್ಸಾಲ್, ಕಾರ್ಯಕಾರಿ ಸದಸ್ಯರಾದ ದೀಪಕ್ ಕೇಡಿಯಾ, ಅನಿಲ್ ಮಿತ್ತಲ್, ಗೋಪಿ ಗುಪ್ತಾರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವರ್ಷ ಶ್ರಾವಣ ಮಾಸ ಹರಿಯಾಲಿ ತೀಜ್ ನಮ್ಮದು ಅಗರ್ವಾಲ್ ಸಮಾಜದ ಮುಖ್ಯ ಉತ್ಸವ ಅಂತ.
ಅಗರ್ವಾಲ್.
ಇವತ್ತು ಶ್ರಾವಣ ಅಮಾವಾಸ್ಯೆ ಇದೆ. ಸುಮಾರು ಜನ ಸಿಟಿಯಿಂದ ಬರ್ತಾರೆ. ಇದು ಕಾರ್ಯಕ್ರಮ ಅಂದರೆ ಹರಿಯಾಲಿ ತೀಜ್, ಶ್ರಾವಣ್ಗೆ ಝೂಲೆ. ಈ ಪ್ರಪಂಚಕ್ಕೆ ಸ್ವಿಮ್ಮಿಂಗ್ ಪೂಲ್ ರೆಡಿ ಇದೆ, ಈ ಸೈಡ್ ಝೂಲಾ ರೆಡಿ ಇದೆ, ಎಲ್ಲ ಲೇಡೀಸ್ ಯೂಸ್ ಮಾಡ್ತಾರೆ. ಯಾರೇ ಬರ್ತಾರೆ, ಇದು ಮೆಹಂದಿ ಹಾಕಿಗೆ 6 ಜನ ಬಂದಿದ್ದಾರೆ. ಎಲ್ಲ ಲೇಡೀಸ್ಗೆ ಕೈನಲ್ಲಿ ಮೆಹಂದಿ ಆಗತ್ತೆ. ಆಮೇಲೆ ಗಿಫ್ಟ್ ಪ್ರಕಾರ ಒಂದು ಚೂಡ ಕಡ ಹಾಕ್ತಾರೆ.
ಇದು ಮಾಡೋ ಉದ್ದೇಶ ಏನು ಸರ್?
ಇದೇ
ಇದು ಮಾಡೋ ಉದ್ದೇಶ ಏನು ಈ ಕಾರ್ಯಕ್ರಮ?
ಉದ್ದೇಶ ಅಂದ್ರೆ ಎಲ್ಲ ಮಿಲನ ಇದೆ, ಅಗರ್ವಾಲ್ ಸಮಾಜದ ಮಿಲನ. ಅಂಡ್ ಮತ್ತೆ ನಮ್ದು ಆಮ್ ಸಭೆ ಇದೆ ಇವತ್ತು. ಆಮ್ ಸಭೆ, ವಾರ್ಷಿಕ ಸಭೆ ಇದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲ ನಮ್ಮ ಟೀಮು, ನಮ್ಮ ವೈಸ್ ಪ್ರೆಸಿಡೆಂಟ್ ಪವನ್ ಜಿ ಕೇಡಿಯಾ, ನಮ್ದು ಅಲ್ಲ ಅಡಿಗೆ ಜವಾಬ್ದಾರಿ ಅಂದ್ರೆ ವಿಮಲ್, ಇದು ಅನಿಲ್ ಜಿ ಮಿತ್ತಲ್ ಅಂತ, ಗೋಪಿರಾಮ್ ಜಿ ಗುಪ್ತಾ ಅಂತ ಎಲ್ಲ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಚೆನ್ನಾಗಿ ಪ್ರೋಗ್ರಾಮ್ ಇದೆ.
ಸುಮಾರು ಎಷ್ಟು ವರ್ಷದಿಂದ ಈ ಕಾರ್ಯಕ್ರಮ?
ಇದು ಬಹುಶಃ 20 ವರ್ಷದಿಂದ ಈ ಕೆಲಸ ನಡೀತಿದೆ ಈ ಥರ.
20 ವರ್ಷ ನಿಮ್ಮ ಅಗರ್ವಾಲ್.
ಅದು ಮೊದಲೇ ವರ್ಷ ನಾನು ಶ್ರೀರಂಗಪಟ್ಟಣ ಹತ್ರ ಮಾಡಿದ್ದೀನಿ.
ಹಾಂ.
ಇದು ಪ್ರತಿ ವರ್ಷ ಶ್ರಾವಣ ಮಾಸನಲ್ಲಿ ಮಾಡ್ತೀವಿ.
ಇವತ್ತು ಒಂದೇ ದಿವಸ ಇರುತ್ತೆ?
ಒಂದ್ ದಿವಸ.
ಸುಮಾರು ಎಷ್ಟು ಜನ ಬರ್ತಾರೆ ಸರ್?
ಹಾಂ, ಅಲ್ಲ, ಅಭಿ ತೆರಿ ಬೈಟ್ ಲೇಗೆ.
ಸುಮಾರು ಎಷ್ಟು ಜನ ಇಲ್ಲಿ ಸೇರ್ಬೋದು ಸರ್?
ಅರೌಂಡ್ 200 ಜನ ಇರ್ತಾರೆ, 200-250 ಜನ ಇರ್ತಾರೆ.
ಬೆಳಗ್ಗೆಯಿಂದ ರಾತ್ರಿವರೆಗೂ ನಡೀತದೆ?
4 ಗಂಟೆಗೆ ಕ್ಲೋಸು.
4 ಗಂಟೆ.
ಇದು ತಿಂಡಿ ಆಗಿದೆ, ಆಮೇಲೆ ಊಟ, ಆಮೇಲೆ ಸಾಯಂಕಾಲ ತಿಂಡಿ ಟೀ, ಆಮೇಲೆ ವಾಪಸಿ.
ತಮ್ಮ ಹೆಸರು?
ಎಲ್ಲ ಸುಮಾರು ಗೇಮ್ ಇದೆ, ಸುಮಾರು ಗೇಮ್ ಪ್ಲೇ ಮಾಡ್ತಾರೆ ಹುಡುಗ ಲೇಡೀಸ್ ಎಲ್ಲ. ಅದು ಹೌಜಿ ಇದೆ, ಮತ್ತೆ ನಾನು ಹೇಳಿದ್ದೀನಿ ಡಾನ್ಸ್ ಇದೆ. ಸೊ ನೀವು ಬೇಗ ಹೋಗಬೇಕು ಈ ಪ್ರಪಂಚಕ್ಕೆ. ನಾನು ಬೈಟ್ ಕೊಡ್ತೀನಿ ಆಮೇಲೆ.
ನಿಮ್ಮ ನೇಮ್ ಹೇಳ್ಬಿಡಿ ಸರ್.
ನಾನು ಡಾಕ್ಟರ್ SK Mittal, president, Agarwal Samaj, Mysuru.
नमस्ते सभी को। अग्रवाल समाज आज सावन का
ಹರಿಯಾಲಿ
हरियाली तीज मनाने जा रहा है और हम लोग सब इकट्ठे हुए हैं यहाँ पे और काफ़ी खाना पीना और गेम्स वगैरह है जो हर साल बनाते हैं। ये हरियाली तीज हम लोग फंक्शन मनाते हैं, आज भी हम लोग सब मिल के बना रहे हैं और सब खुशी है सबको, सब लोग आए, बहुत अच्छा लगा हम लोगों को।
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.